ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗ ಲೋಕಸಭೆ ಕ್ಷೇತ್ರ ಘಟಾನುಘಟಿಗಳ ಹೋರಾಟದ ಕಾರಣದಿಂದ ರಾಜ್ಯದ ಕೇಂದ್ರ ಬಿಂದು ಆಗುತ್ತಲೇ ಬರ್ತಾ ಇದೆ. ರಾಜ್ಯದ ಮೂವರು ಮಾಜಿ ಮುಖ್ಯಮಂತ್ರಿಗಳು ಪ್ರತಿನಿಧಿಸ್ತಾ ಇರುವ ಏಕೈಕ ಕ್ಷೇತ್ರವಿದು. ಜೆಎಚ್ ಪಟೇಲ್, ಎಸ್ ಬಂಗಾರಪ್ಪ ಹಾಗೂ ಬಿ ಎಸ್ ಯಡಿಯೂರಪ್ಪ ಅವರು ಶಿವಮೊಗ್ಗದಿಂದ ಪ್ರತಿನಿಧಿಗಳಾಗಿ ದೆಹಲಿಗೆ ಹೋಗಿದ್ದಾರೆ. ಅದರಲ್ಲೂ ಬಂಗಾರಪ್ಪ ನಾಲ್ಕು ವಿಭಿನ್ನ ಪಕ್ಷಗಳಿಂದ ಶಿವಮೊಗ್ಗವನ್ನು ಸ್ಪರ್ಧಿಸಿದ್ದು ವಿಶೇಷ. ವಿಚಿತ್ರವೆಂದರೆ ಈ ಬಾರಿ ಅಪ್ಪಂದಿರು ಸ್ಪರ್ಧಿಸಿದ ಕ್ಷೇತ್ರದಲ್ಲಿ ಮಕ್ಕಳು ಕಣಕ್ಕಿಳಿದಿದ್ದಾರೆ. ಇಲ್ಲಿಯವರೆಗೆ ಹತ್ತು ಬಾರಿ Congress ಗೆ ಶಿವಮೊಗ್ಗದ ಜನರು ಕರುಣೆ ತೋರಿದ್ದಾರೆ. ಆರು ಬಾರಿ BJP ಯತ್ತ ಒಲವು ತೋರಿದ್ದಾರೆ. ವಿಶೇಷ ಅಂದ್ರೆ ಕಳೆದ ನಾಲ್ಕು ಚುನಾವಣೆಯಲ್ಲಿ BJP ಯನ್ನ ಸೋಲಿಸಲು ಬೇರೆ ಪಕ್ಷಗಳಿಗೆ ಸಾಧ್ಯವಾಗಲೇ ಇಲ್ಲ. ಎರಡ್ ಸಾವಿರದ ಒಂಬತ್ತರಲ್ಲಿ ಬಂಗಾರಪ್ಪರ ಕೋಟೆಯನ್ನ ಭೇದಿಸಿದ ಯಡಿಯೂರಪ್ಪರ ಪುತ್ರ ರಾಘವೇಂದ್ರ ಸತತ ಮೂರು ಬಾರಿ ಆಯ್ಕೆಯಾಗಿದ್ದಾರೆ. ಮಧ್ಯ ಕೆಲ ವರ್ಷಗಳ ಮಟ್ಟಿಗೆ ಯಡಿಯೂರಪ್ಪ ಅವರು ಶಿವಮೊಗ್ಗವನ್ನ ಪ್ರತಿನಿಧಿಸಿದ್ರು. ಎರಡ್ ಸಾವಿರದ ಒಂಬತ್ತರಿಂದ ಇಲ್ಲಿಯವರೆಗೆ ಒಟ್ಟು ನಾಲ್ಕು ಬಾರಿ ಶಿವಮೊಗ್ಗ ಲೋಕಸಭೆ ಚುನಾವಣೆ ನಡೆದಿದೆ. ನಾಲ್ಕು ಬಾರಿಯೂ ಯಡಿಯೂರಪ್ಪ ವರ್ಸಸ್ ಬಂಗಾರಪ್ಪ ಎನ್ನುವಂತಾಗಿತ್ತು. ಎರಡ್ ಸಾವಿರದ ಒಂಬತ್ತರಲ್ಲಿ ಬಂಗಾರಪ್ಪರನ್ನ ರಾಘವೇಂದ್ರ ಸೋಲಿಸಿದ್ರೆ ನಂತರದ ಎರಡ್ ಸಾವಿರದ ಹದಿನಾಲ್ಕು, ಹದಿನೆಂಟು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಂಗಾರಪ್ಪರ ಮಕ್ಕಳೇ ಸ್ಪರ್ಧಿಸಿ ಸೋತಿದ್ದಾರೆ. ಒಮ್ಮೆ GeetaShivrajkumar ಹಾಗೂ ಎರಡು ಬಾರಿ ಮಧು ಬಂಗಾರಪ್ಪ ಸ್ಪರ್ಧಿಸಿದ್ರು. ಈ ಬಾರಿಯೂ ಬಿ ವೈ ರಾಘವೇಂದ್ರಗೆ GeetaShivrajkumar ಪೈಪೋಟಿ ನೀಡುತ್ತಿದ್ದಾರೆ. ಇದರ ಜೊತೆಗೆ BJP ಯ ಬಂಡಾಯ ಅಭ್ಯರ್ಥಿ K. S. Eshwarappa ಸ್ಪರ್ಧೆ ಮಾಡ್ತಾ ಇರುವುದು ಅಖಾಡಕ್ಕೆ ಇನ್ನಷ್ಟು ರಂಗು ತಂದಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಡಿಯೂರಪ್ಪ ಅವರು Congress ಅಭ್ಯರ್ಥಿ ವಿರುದ್ಧ ಮೂರು ಪಾಯಿಂಟ್ ಐವತ್ತು ಲಕ್ಷ ಮತಗಳಿಂದ ಗೆದ್ದಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Congress ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿ ವಿರುದ್ಧ ರಾಘವೇಂದ್ರ ಅವರು ಎರಡು ಪಾಯಿಂಟ್ ಇಪ್ಪತ್ತು ಲಕ್ಷ ಮತಗಳಿಂದ ವಿಜಯ ಗಳಿಸಿದ್ರು. ಈ ಬಾರಿ ಎರಡು ಕುಟುಂಬದ ಜಟ್ಟಿ ಕಾಳಗದಲ್ಲಿ ಯಾರು ಗೆಲ್ತಾರೆ ಎಂದು ಕಾದು ನೋಡಬೇಕಾಗತ್ತೆ. ಇನ್ನು ಈಗಾಗಲೇ ಮತ ಎಣಿಕೆ ಶುರುವಾಗಿದ್ದು B Y Raghavendra ಅವರು ಮುನ್ನಡೆಯನ್ನ ಪಡೆದುಕೊಂಡು ಮುನ್ನುಗ್ಗುತ್ತಿದ್ದಾರೆ.